ಏನಪ್ಪ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಏನೋ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಗೊತ್ತು ನೀವು ಅಂದ್ಕೊಂಡಿರ್ತೀರಂತ. Welcome ನಾನು ಮಧ್ಯದಲ್ಲಾದರೂ ಮಾಡ್ತೀನಿ. ಸೊ ಇದೇನು ಅಂತ ಗೊತ್ತಾಯ್ತಾ? ಇಲ್ಲ ತಾನೇ? ಬನ್ನಿ ಹಾಗಾದ್ರೆ ನೀಟಾಗಿ ತೋರಿಸ್ತೀನಿ. ಗೆಸ್ ಮಾಡಿದ್ರಾ? ಹೋಗಲಿ ಬಿಡಿ, ನಾನೇ ಹೇಳ್ತೀನಿ. ಇದು ಬಂದು ಕಾಯಿ ಹಾಲು. ಎಷ್ಟೊಂದು ಜನ ಗೊತ್ತಿರುತ್ತಲ್ವ ಹೇಗೆ ಮಾಡೋದು ಅಂತ, ಬಟ್ ಗೊತ್ತಿರೋದವ್ರಿಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಈಸಿಯಾಗಿ. ಬೇಕಾಗಿರೋದು ತೆಂಗಿನಕಾಯಿ ಒಂದು ಹೋಳು ತೊಗೊತಾ ಇದ್ದೀನಿ, ಆಮೇಲೆ ಸ್ವಲ್ಪ ಅಕ್ಕಿ ತೊಗೊತಾ ಇದ್ದೀನಿ, ಅದ್ರ ಜೊತೆ ಏಲಕ್ಕಿ 3ರಿಂದ 4 ಅಂದ್ಕೊಳ್ಳಿ. ಅದಾದಮೇಲೆ ಬೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಸ್ವೀಟ್ನೆಸ್ ಹೇಗೆ ಬೇಕೋ ಹಾಗೆ. ಮೊದಲಿಗೆ ನಾನು ಇಲ್ಲಿ ಒಂದು ಹೋಳು ಕಾಯಿನ ತುರ್ಕೊತಾ ಇದ್ದೀನಿ, ತುರಿದಿಟ್ಕೊತಾ ಇದ್ದೀನಿ. ಯಾ, welcome ಮಾಡಿಬಿಡೋಣ ಎಲ್ಲರಿಗೂ. Welcome back to Kavya Shetty YouTube channels. ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಪೂರ ಇದನ್ನು ನೀಟಾಗಿ ನಾನು ತುರಿದಿಟ್ಕೊತಾ ಇದ್ದೀನಿ ನೋಡಿ, ಫುಲ್ಲು ಕಂಠ ಕಾಣಿಸ್ತಾ ಇದೆ ಅಲ್ವಾ? ಸೊ ಮುಗೀತು. ಅದಾದಮೇಲೆ ಅಕ್ಕಿನ ಹುರ್ಕೊಂಡಿದ್ದೀನಿ. ಇಲ್ಲಿ ನುಚ್ಚಕ್ಕಿ ತೊಗೊಂಡಿದ್ದೀನಿ, ನಾರ್ಮಲ್ ರೈಸ್ನೇ ತೊಗೊಬೋದು. ಅದ್ರ ಜೊತೆ 3ರಿಂದ 4 ಏಲಕ್ಕಿ ನಾನು ನಿಮಗೆ ಹೇಳಿದೆ, ಅದನ್ನು ತೊಗೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ, ಇಲ್ಲಿ ನಾನು ಮಾಡ್ತಾಯಿಲ್ಲ, ಅಮ್ಮ ಹೇಳ್ಕೊಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ, ನನ್ನ ಜೊತೆ ನಿಮಗೂ ಕೂಡ ಗೊತ್ತಾಗಲಿ ಅಂತ. ಅದ್ರ ಜೊತೆ ನಾನು ತೆಂಗಿನಕಾಯಿ ಏನೇನು ತುರಿದಿಟ್ಕೊಂಡಿದ್ದೆ ಅಲ್ವಾ, ಒಂದು ಹೋಳು, ಒಂದು ಹೋಳಲ್ಲಿ ಅರ್ಧ, ಒಂದು ತೆಂಗಿನಕಾಯಲ್ಲಿ ಅರ್ಧದಷ್ಟು ನಾನಿಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ, ಫುಲ್ಲು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಮೇನ್ ಇಂಗ್ರೀಡಿಯೆಂಟ್ಸ್ ನಾನು ಹೇಳೋದೇ ಮರ್ತ್ಬಿಟ್ಟೆ, ಗಸಗಸೆ 10 ರೂಪಾಯಿನ ಪ್ಯಾಕೆಟ್ ತೊಗೊಂಡಿದ್ದೆ, ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಊರಲ್ಲಿ ಇಟ್ಟರೆ ಗೊತ್ತಲ್ಲ ಸೀದೋಗ್ಬಿಡುತ್ತೆ, ಹಾಗಾಗಿ ಕಮ್ಮಿ ಉರಿಲಿ ಇಟ್ಬಿಟ್ಟು ಫುಲ್ ಫ್ರೈ ಮಾಡಿಕೊಂಡು ಇವಾಗ ನಾನು ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಎಷ್ಟು ನೀರು ಬೇಕು ನೀವು ನೋಡ್ಕೊಂಡು ಹಾಕಿ ಆಯಿತಾ. ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕಿ. ಅದಾದಮೇಲೆ ಏನು ಗೊತ್ತಾ, ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು, ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಕಾಯಿ ಕಾಯಿ ಗೊತ್ತಲ್ವ, ಕೆಮ್ಮು ಬರ್ತಾನೆ ಇರುತ್ತೆ. ಸೊ ಹಾಗೆ ಫುಲ್ ಫೈನಾಗಿ ನೀವು ಪೇಸ್ಟ್ ಮಾಡಿಕೊಂಡ್ರೆ ಬೆಸ್ಟ್. ಇವಾಗ ನೀರೆಲ್ಲ ಹಾಕ್ಕೊಂಡೆ, ಇವಾಗ ರುಬ್ಕೊಂಬರೋಣ ಬನ್ನಿ. ಏನು ಗೊತ್ತಾ, ವೀಡಿಯೋ ನಾನು ನೀಟಾಗಿ ಮಾಡಿ ಹಾಕೋಣ ಅಂದರೆ ನಮ್ಮ ಮನೆಯದು ಕಿಚನೆಲ್ಲ ಸ್ವಲ್ಪ ಹಳೇ ಮನೆ ಆಗಿರೋದ್ರಿಂದ ಸ್ವಲ್ಪ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತು. ತೋರಿಸಿದ್ರೆ ನೀವು ಅದು ಇದು ಕಮೆಂಟ್ ಮಾಡಿಬಿಟ್ರೆ, ಸೊ ಹಾಗಾಗಿ ಏನು ಬೇಕು ಅದನ್ನು ಮಾತ್ರ ಕ್ಯಾಪ್ಚರ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಇಷ್ಟ ಆಗಿದೆ, ಇನ್ನೂ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ, ನಾವು ಸ್ವಲ್ಪ ತರಿಯಾಗಿ ಮಾಡಿಬಿಟ್ಟಿದ್ದೀವಿ ಆಯಿತಾ. ಆ್ಯಂಡ್ ಇದು ರುಬ್ಕೊಂಡಾದಮೇಲೆ ಫಸ್ಟ್ ಥಿಂಗ್ಸ್ ಏನು ಮಾಡಬೇಕೇಳಿ, ಬೆಲ್ಲ. ಸೊ ಅದನ್ನು ನಾವು ಸುತ್ತಿಗೆ ತೊಗೊಂಡು ಕುಟ್ಟೋ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಪುಡಿ ಮಾಡ್ಕೊಬೇಕು, ಯಾಕಂದರೆ ಬೇಗ ನೀರಲ್ಲಿ ಕರಗುತ್ತಲ್ವ, ಹಾಗಾಗಿ ಫುಲ್ ಇಲ್ಲೇ ಪುಡಿ ಮಾಡ್ಕೊಳ್ಳಿ. ಈಗ ಒಂದು ತಪ್ಪಲೆಗೆ ಫುಲ್ ನಾನು ಹಾಕ್ಕೊಂಡೆ. ನೋಡ್ತಾ ಇದ್ದೀರಲ್ವಾ, ನಾವು ಕಮ್ಮಿ ಮಾಡ್ತಿರೋದ್ರಿಂದ ಮತ್ತು ಸ್ವೀಟ್ ಬೇಗನೆ ನೀವು ಮುಂದೆ ಆ್ಯಡ್ ಮಾಡ್ಕೊಬೋದು. ಈಗ ಕವರಲ್ಲಿ ಇರೋದನ್ನ ನೀಟಾಗಿ ತೆಗ್ದುಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಅದು ಇದನ್ನು ಕಮೆಂಟ್ ಹಾಕಬೇಡಿ, ಅದು ಪ್ಲಾಸ್ಟಿಕ್ ಕವರ್ ಅಲ್ವಾ, ಹಾಗಾಗಿ ಹೇಳ್ತೀನಿ. 3 ಗ್ಲಾಸ್ ನಾನು ಈ ಅಳತೆದಲ್ಲಿ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಈ ಒಂದು ಲೋಟದಲ್ಲಿ 3 ಗ್ಲಾಸಷ್ಟು ನಾನು ತೊಗೊತಾ ಇದ್ದೀನಿ. ಅಪ್ ಟು you, ನೀವು ಹೇಗೆ ಬೇಕಾದ್ರೂ ನೀವು ತೊಗೊಬೋದು. ನೋಡಿ ಇಷ್ಟು ಕಾಣಿಸ್ತಾ ಇದೆ. ಇವಾಗ ನಾನು ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ.
ಕಾಯಲ್ಲಿ ಯಾಕೆ ಮಾಡ್ತಾಯಿದ್ದೀನಿ ಗೊತ್ತಾ? ನಮ್ಮನೇಲಿ ಒಬ್ಬಿಟ್ಟು ಮಾಡ್ತಾಯಿದ್ರು, ಹಾಗಾಗಿ ಕಾಯಲ್ಲಿ ಮಾಡ್ತಾ ಇರೋದು. ಅದು ಅಮ್ಮ ಹೇಳ್ಕೊಡ್ತಾ ಇದ್ದಾರೆ ಅಂತ ನೀಟಾಗಿ ಮಾಡ್ತಾ ಇದ್ದೀನಿ ಆಯಿತಾ. ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಾ ಇರೋದು. ನಂತರ ಕಲಿತೆ ಇರೋರಿಗೆ ಇದು ಯೂಸ್ಫುಲ್ ಆಗುತ್ತೆ. ಸೊ ತುಂಬ ಸಿಂಪಲ್, ಈಸಿಯಾಗಿ ಮಾಡ್ಬೋದು. ಹೂರ್ಣ ನೋಡಿ ನಾನು ಉಂಡೆ ಮಾಡಿಟ್ಕೊಂಡು ಆಲ್ರೆಡಿ ತಿಂದಿದ್ದೆ, ಮತ್ತೆ ತಿನ್ನಬೇಕು ಅಂತ ಅನಿಸ್ತು. ಏನು ಹೇಳ್ತೀರಾ, ವಾವ್ ಸೂಪರ್, ಇನ್ನೂ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ಕಾಯಿ ಹಾಲು ನಾನು ಜಾರಿಂದ ತೆಗ್ದಿಟ್ಕೊಂಡಿದ್ದೆ ಬೌಲಿಗೆ, ಸ್ವಲ್ಪ ನೀರು ಮಿಕ್ಸ್ ಮಾಡಿ. ನೀರು ಕುದೀತಾ ಇದೆ ನೋಡಿ ಬೆಲ್ಲದ್ದು, ಅದ್ರ ಜೊತೆ ಹಾಕಿ ಮಿಕ್ಸ್ ಮಾಡಬೇಕು. ಮತ್ತೇನು ಗೊತ್ತಾ, ಇದು ತಲೆನೋವು ಅಂತ ನಿಮ್ಗೆ ಅನಿಸ್ಬೋದು, ಬಟ್ ಚೆನ್ನಾಗಿ ಬರಬೇಕು ಅಂದರೆ ಸೌಟ್ ಆಡಿಸ್ತಾನೆ ಇರಬೇಕು. ಸ್ವಲ್ಪ ನಿಮ್ಮ ಮಧ್ಯದಲ್ಲಿ ಬ್ರೇಕ್ ತೊಗೋಬೋದು, ಬಟ್ ಆಗ ನೀವು ಸ್ಟವ್ನ ಸ್ವಲ್ಪ ಕಮ್ಮಿಯಲ್ಲಿ ಇಡಬೇಕು. ಇಲ್ಲ ಅಂದರೆ ಕೊತ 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 ಅಂತ ಬಂದ್ಬಿಡುತ್ತೆ. ಯಾವ ಥರ ಇಲ್ಲಿ ಹಾಲು ಕುದಿಯೋ ಥರ. ಸೌಟ ಆಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಇಂಡಿಯನ್ ಥಿಂಗ್ಸ್ ಅಂದರೆ ನಿಮ್ಗೆ ಗೊತ್ತು, ಅಮ್ಮಂದಿರೆಲ್ಲ ಪ್ಲಾಸ್ಟಿಕ್ನಲ್ಲಿ ಹೇಗೆ ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. Kitchen full mess, that's okay. Small ಕಿಚನಲ್ಲಿ ಇನ್ನೆಷ್ಟಂತ arrangement ಮಾಡೋಕ್ಕಾಗುತ್ತಲ್ವಾ. ನೋಡಿ ಬರ್ತಾ ಬರ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ, ಸ್ವಲ್ಪ ತಲೆ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ನೀಟಾಗಿ ಮಾಡಬೇಕು, ಪೇಷನ್ಸ್ ಲೆವೆಲ್ ಇರಬೇಕು ಆಯಿತಾ. ಈಗ ಸ್ವಲ್ಪ ನೋಡಿ ಹೆಂಗೆ ಬಂದಿದೆ, ಇನ್ನೂ ಆಗುತ್ತೆ. ಆ್ಯಂಡ್ ಒಬ್ಬಿಟ್ಟು ಮಾಡ್ತಿದ್ದೀವಿ ಅಂದರೆ ಅದ್ರ ಜೊತೆ ಏನು ಮಾಡ್ತಾರೆ ಹೇಳಿ, ಒಬ್ಬಿಟ್ಟು ಸಾಂಬಾರು ಅದು ಕೂಡ ಆಗ್ತಾ ಇದೆ. ಸ್ಟವ್ ಫುಲ್ ಮೆಸ್ ಆಗಿದೆ, ಗೊತ್ತಲ್ವ ಅಡುಗೆ ಮಾಡ್ತಾಯಿದ್ರೆ ಹಾಗೆ ಆಗುತ್ತೆ. ಲಾಸ್ಟಿಗೆ ಕ್ಲೀನ್ ಮಾಡ್ಕೊತೀವಿ ನಾವು ಅದನ್ನು. ಇನ್ನು ಸ್ವಲ್ಪ ಆದರೆ ಇದು ಫಿನಿಶ್ ಆಗುತ್ತೆ. ತೋರಿಸಿ ನೋಡಿ, ಕುದ್ದಿ ಕುದ್ದಿ ಅದು ಮೇಲೆ ಬರ್ತಾ ಇರುತ್ತೆ. ಕೈನ ಫುಲ್ ಬಿಡ್ದಂಗೆ ಆಡಿಸ್ಬೇಕಾಗುತ್ತೆ, ಇಲ್ಲ ಅಂದರೆ ನೀವು ಸಿಮ್ಮಲ್ಲಿ ಇಟ್ಬಿಟ್ರೆ ಅದು ಸ್ವಲ್ಪ ಹುಕ್ಕಲ್ಲ, ಬಟ್ ಟೈಮ್ ತೊಗೊಳುತ್ತೆ ಅಷ್ಟೇ. ಫೈನಲಿ ರೆಡಿ ಆಯಿತು ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿದೆ, ಗಿಣ್ಣು ಫೀಲ್ ಆಗ್ತಾ ಇದೆ ಅಲ್ವಾ ನಿಮಗೆ ನೋಡ್ತಾ ಇದ್ದರೆ. ಈಗ ಆಗಿದೆ ನೋಡಿ, ನಾನು ಇಟ್ಟಾಗ ಎಷ್ಟಾಗಿತ್ತು ಅದೆಲ್ಲ ಗಟ್ಟಿಯಾಗಿದೆ. ಇನ್ನೂ ಗಟ್ಟಿ ಆಗುತ್ತೆ ನೀವು ಬಿಟ್ಟರೆ. ಸ್ವಲ್ಪ ಏನಂದರೆ ಅಕ್ಕಿ ಜಾಸ್ತಿ ಹಾಕ್ಕೊಂಡಷ್ಟು ಗಟ್ಟಿ ಆಗುತ್ತೆ ಅಷ್ಟೇ. ಬೌಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ, ಹೋಗಿ ಹೇಗೆ ಬರ್ತಾ ಇದೆ ಅಂತ. ನೀವು ಕೂಡ ಟ್ರೈ ಮಾಡಿ ಮನೇಲಿ ಆಯಿತಾ. ಅಂದರೆ ಇದು ಒಬ್ಬಿಟ್ಟು ಮಾಡ್ದಾಗೆ ಮಾಡಬೇಕು ಅಂತಲ್ಲ, ನೀವು ಹಾಗೆ ಕೂಡ ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಹೆಲ್ತಿ ವೇಲಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಒಂದು ವಾಯ್ಸಲ್ಲಿ ಎಲ್ಲಾದರೂ ನಿಮಗೆ ತಪ್ಪಂತ ಅನಿಸಿದ್ದಲ್ಲಿ ದಯವಿಟ್ಟು ಕ್ಷಮಿಸ್ಬಿಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.